ಇತ್ತೀಚೆಗೆ ಜಮ್ಮುಕಾಶ್ಮೀರದಲ್ಲಿ ನಡೆದ ಉಗ್ರರ ಅಟ್ಟಹಾಸವನ್ನು ಖಂಡಿಸಿ ಉಗ್ರರ ಅಟ್ಟಹಾಸಕ್ಕೆ ಆಪರೇಷನ್ ಸಿಂಧೂರ ಮೂಲಕ ಪಾಕಿಸ್ತಾನದ ಉಗ್ರಗಾಮಿಗಳಿಗೆ ತಕ್ಕ ಪಾಠ ಕಲಿಸಿದ ಯೋಧರ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸುವ ತಿರಂಗ ಯಾತ್ರೆ ಪಟ್ಟಣದಲ್ಲಿ ನಡೆಯಿತು. ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ನಡೆದ ತಿರಂಗ ಯಾತ್ರೆ ಆರಂಭದಲ್ಲಿ ಪಟ್ಟಣದ ಗದ್ದಿಗೆ ವೃತ್ತದಿಂದ ಆರಂಭಗೊಂಡು ಪಟ್ಟಣದ ಎಚ್ಪಿ ರಸ್ತೆ ಮಾರ್ಗವಾಗಿ ನೂರಾರು ಮಂದಿ ಕೈಗಳಲ್ಲಿ ರಾಷ್ಟ್ರಧ್ವಜ ಹಿಡಿದು ಭಾರತಾಂಬೆಗೆ ಜೈಕಾರದ ಘೋಷಣೆಗಳನ್ನು ಕೂಗುತ್ತಾ ತಾಲೂಕು ಆಡಳಿತ ಸೌಧದ ಮುಂದೆ ಸಮಾವೇಶಗೊಂಡರು. ನಂತರ ರಾಜ್ಯ ಎಸ್ಟಿ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಕೆಎಂ ಕೃಷ್ಣನಾಯಕ ಮಾತನಾಡಿ, H.D. ಕೋಟೆ ತಾಲೂಕು, ಸರಗೂರು ತಾಲೂಕಿನಿಂದ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಅಭಿಮಾನದಿಂದ ಸೈನಿಕರಿಗೆ ಬಲ ತುಂಬುವುದರಿಂದ ಅವರಿಗೆ ಮತ್ತಷ್ಟು ಶಕ್ತಿ ಬರುತ್ತದೆ. ಅವರು ಅಲ್ಲಿ ಹೋರಾಟ ಮಾಡುತ್ತಿರುವುದರಿಂದ ನಾವು ಇಲ್ಲಿ ನೆಮ್ಮದಿಯಾಗಿ ಇದ್ದೇವೆ. ನಿಜಕ್ಕೂ ನಮ್ಮ ಸೈನಿಕರು ಬಾರ್ಡರ್ಗಳಲ್ಲಿ ಎಷ್ಟು ಕಷ್ಟಪಡುತ್ತಾರೆ. ಅವರ ಕುಟುಂಬವನ್ನೇ ಬಿಟ್ಟು ನಮ್ಮಗಳ ರಕ್ಷಣೆಗೆ ನಿಂತಿದ್ದಾರೆ. ಈ ದೇಶದ ಪ್ರಧಾನಿಯವರಿಗೆ ಸೈನಿಕರಿಗೆ ಶಕ್ತಿ ತುಂಬುವ ಸಲುವಾಗಿ ಎರಡು ತಾಲೂಕಿನ ಜನತೆ ಸೈನಿಕರ ಕಲ್ಯಾಣ ನಿಧಿಗೆ ದೇಣಿಗೆಯಾಗಿ 1 ಲಕ್ಷ ಹಣವನ್ನು ನೀಡುತ್ತಿದ್ದೇವೆ. ನಾವೆಲ್ಲರೂ ನೆಮ್ಮದಿಯಿಂದ ಇರಬೇಕಾದರೆ ಸೈನ್ಯವನ್ನು ಬಲಪಡಿಸಬೇಕೆಂದರು.
ಆದರೆ ಇಂಥ ಸಂದರ್ಭದಲ್ಲಿ ಪೆಹಲ್ಗಾಮ್ನಲ್ಲಿ ಏನು ಹೋಗಿ ಏನು ಅಟ್ಯಾಕ್ ಮಾಡಿದ್ರು ಅಂತ ಅಟ್ಯಾಕ್ ಮಾಡಿದವ್ರಿಗೆ ಸರಿಯಾಗಿ ಬುದ್ಧಿ ಕಲಿಸಿದ್ದಾರೆ ನಮ್ಮ ನರೇಂದ್ರ ಮೋದಿಜಿಯವರು. ಅವ್ರಿಗೆ ನಾವು ಧೈರ್ಯ ತುಂಬುವಂಥ ಕೆಲಸ ಮಾಡಬೇಕು. ನಮ್ಮ ಸೈನಿಕರಿಗೆ ಇನ್ನೂ ಹೆಚ್ಚಿನ ರೀತಿಲಿ ನಾವು ಧೈರ್ಯ ತುಂಬಬೇಕು. ನಾವು ಯಾವುದೇ ರಾಜಕೀಯ ಪಕ್ಷ ಅದು ಇದು ಅಂದೇನೆ ಇವತ್ತು ಹೆಚ್ಚಿನ ರೀತಿಲಿ ನಮಗೆ ಸಹಕಾರ ಕೊಟ್ಟಿದ್ದಾರೆ. ನಮ್ಮ ಮಾಜಿ ಶಾಸಕರಾದಂಥ ಚಿಕ್ಕಣ್ಣವರು ಬಂದಿದ್ದಾರೆ, ದೊಡ್ಡ ನಾಯಕರು ಬಂದಿದ್ದಾರೆ, ನಮ್ಮ JDS ಅಧ್ಯಕ್ಷರಾದಂಥ ರಾಜೇಂದ್ರಣ್ಣವರು, ಮತ್ತೆ BJP ಅಧ್ಯಕ್ಷರಾದಂಥ ಸಂಬೇಗೌಡರು, ಲಕ್ಷ್ಮಣವರು, ಮತ್ತೆ ನಮ್ಮ ಇವರು ವೆಂಕಟರಾಮಣ್ಣವರು, ಮತ್ತೆ ಪಡೂಲು ಮಠದ ನಮ್ಮ ಸ್ವಾಮೀಜಿಯವರು, ಎಲ್ಲರ ನೇತೃತ್ವದಲ್ಲಿ ಇವತ್ತು ನಾವು ಸೈನಿಕರಿಗೆ ಕೈ ಬಲಪಡಿಸುವಂತ ಕೆಲಸ ಮಾಡ್ತಾ ಇದೀವಿ. ಇನ್ನು ಮುಂದೆ ಆದ್ರೂ ನಾವು ಬೇರೆ ಬೇರೆನ ಏನು ಯೋಚನೆ ಮಾಡ್ದೇನೆ ನಾವು ದೇಶಕ್ಕೋಸ್ಕರ ಯೋಚನೆ ಮಾಡೋಂಥ ಪರಿಸ್ಥಿತಿ ಬಂದಿದೆ. ಇನ್ನ ನಿಮ್ಮ ಮಕ್ಕಳನ್ನ ಎಲ್ಲರ ಪ್ರವಾಸಕ್ಕೆ ಕಳಿಸ್ಬೇಕಾದ್ರೆ, ಇನ್ನೊಂದು ಎಲ್ಲರ ಕಳಿಸ್ಬೇಕಾದ್ರೆ ಯೋಚನೆ ಮಾಡಿ ಭಯದಿಂದ ಕಳಿಸುವಂತ ವಾತಾವರಣ ಸೃಷ್ಟಿಯಾಗೈತೆ. ಇದಕ್ಕೆಲ್ಲ ನಾವು ಮುಂದಿನ ದಿನದಲ್ಲಿ ಈ ದೇಶದ ಪ್ರಧಾನಿಗೆ, ಈ ದೇಶದ ಸೈನಿಕರಿಗೆ ನಾವೊಂದು ಬಲಪಡಿಸ್ಬೇಕು, ಅವ್ರಿಗೊಂದು ಶಕ್ತಿ ತುಂಬಬೇಕು ಅಂತ ಹೇಳಿ ನಾನು ನಿಮ್ಮೆಲ್ಲರ ಮುಖಾಂತರ HD ಕೋಟೆ ತಾಲೂಕಿನ, ಸರಗೂರು ತಾಲೂಕಿನ ಎಲ್ಲ ಜನತೆಯ ಪರವಾಗಿ ನಾನು ಕೇಳ್ಕೊತಾ ಇದ್ದೀನಿ.
ನಂತರ ಭೀಮನಹಳ್ಳಿ ಸೋಮೇಶ ಮಾತನಾಡಿ, ಏಪ್ರಿಲ್ 22ನೇ ತಾರೀಕಿನಲ್ಲಿ ಇಡೀ ಜಗತ್ತು ಕಾಣದೇ ಇರುವಂತಹ ಒಂದು ಸನ್ನಿವೇಶವನ್ನು ಉಗ್ರಗಾಮಿಗಳ ಹಡಗುತಾಣ ಪಾಕಿಸ್ತಾನಿಯರು ಮಾಡಿರುವಂತಹ ಕೃತ್ಯವನ್ನು ಇಡೀ ಜಗತ್ತೇ ತಲೆ ತಗ್ಗಿಸುವಂತಹ ವ್ಯವಸ್ಥೆಯನ್ನು ಸೃಷ್ಟಿ ಮಾಡಿದ್ದಾರೆ. ಹಕ್ಕಿಗಳ ರೀತಿ ಹಾರಾಡುವುದಕ್ಕೆ ಟೂರಿಸಂಗೆ ಹೋಗಿದ್ದಂತಹ ಯಂಗ್ ಜನರೇಷನ್ ರವರನ್ನೇ ಟಾರ್ಗೆಟ್ ಮಾಡಿ ಧರ್ಮದ ಹೆಸರನ್ನು ಕೇಳಿ ಅವರ ಬಟ್ಟೆಯನ್ನು ಬಿಚ್ಚಿ ಇವರು ಹಿಂದೂ ಧರ್ಮದವರು ಅಂತ ಗೊತ್ತಾದ ಮೇಲೆ ಗುಂಡಿಕ್ಕಿ ಕೊಂದಿದ್ದಾರೆ. ಇದು ಜಗತ್ತಿನ ನವ ಯುವಕರಿಗೆ ರಕ್ತ ಕುದಿಯುವಂತೆ ಮಾಡಿದೆ ಎಂದರು.
ಹಕ್ಕಿಗಳಂಗೆ ಹಾರಾಡ್ಲಿಕ್ಕೆ, ಇಡೀ ಜಗತ್ತನ್ನ ನೋಡ್ಲಿಕ್ಕೆ ಟೂರಿಸಂಗೆ ಹೋಗಿರ್ತಕ್ಕಂಥ ಯಂಗ್ ಜನರೇಷನ್ ಏನು ಹೋಗಿದ್ರು, ಆ ಯಂಗ್ ಜನರೇಷನ್ ಅನ್ನ ಟಾರ್ಗೆಟ್ ಮಾಡಿ, ಧರ್ಮದ ಹೆಸರನ್ನ ಕೇಳಿ, ಅವರ ಬಟ್ಟೆ ಬಿಚ್ಚಿ, ಎಲ್ಲವನ್ನ ಚೆಕ್ ಮಾಡಿ, ಇವರು ಹಿಂದೂ ಧರ್ಮೀಯರು ಅಂತಕ್ಕಂಥ ಒಂದನ್ನ ಕನ್ಫರ್ಮ್ ಮಾಡಾದ್ಮೇಲೆ ಅವರನ್ನ ಅವರ ಕುಟುಂಬದವರ ಎದುರುಗಡೆ ಗುಂಡಿಕ್ಕಿ ಕೊಂದಿರ್ತಕ್ಕಂಥ ಒಂದು ವಿಚಾರ ಇದೆಯಲ್ಲ, ಇದು ಜಗತ್ತಿನ ಎಲ್ಲ ನವ ಯುವಕರಿಗೆ ರಕ್ತವನ್ನ ಕುದಿಕ್ತಕ್ಕಂಥ ಒಂದು ಕೆಲಸವನ್ನ ಅವರು ಮಾಡಿದ್ದಾರೆ. ಇದು ಈ ದೇಶದ ಜನ ಅಲ್ಲ, ಇಡೀ ಜಗತ್ತಿನ ಯಾವ ಮಾನವೀಯತೆಯ ಗುಣವನ್ನ ಹೊಂದಿರತಕ್ಕಂಥ ಯಾವ ಮನುಷ್ಯರು ಕೂಡ ಇದನ್ನ ಸಹಿಸ್ತಾ ಇರ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಆ ಉಗ್ರಗಾಮಿಗಳು ಸೃಷ್ಟಿ ಮಾಡಿದ್ದಾರೆ. 22 ಜನ, 26 ಜನ ಏನು ಈ ಭಾರತದ ಭಕ್ತರು ಈ ಭಾರತವನ್ನ ನೋಡ್ಲಿಕ್ಕೆ ಹೋಗದಿರ್ತಕ್ಕಂಥ ಸಂದರ್ಭದಲ್ಲಿ ಅವ್ರನ್ನ ಗುಂಡಿಕ್ಕಿ ಕೊಂದಿದಾರಲ್ಲ, ಇದು ಇಡೀ ಪ್ರಪಂಚವೇ ತಲೆ ತಗ್ಸ್ತಕ್ಕಂಥ ಒಂದು ಕೆಲಸವನ್ನ ಏನ್ ಮಾಡಿದಾರೋ ಅದನ್ನ ದೇಶಭಕ್ತರಾಗಿರ್ತಕ್ಕಂಥ ನಾವೆಲ್ಲರೂ ಕೂಡ ಒಕ್ಕೊರಲಿನಿಂದ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದೇವೆ.
ನಂತರ ಬಿಡುಗಲು ಪರಿವಣ ವಿರಕ್ತ ಮಠದ ಮಹದೇವ ಸ್ವಾಮೀಜಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದ ಅಧ್ಯಕ್ಷರು, ಮುಖಂಡರು, ವರ್ತಕರು, ಕಾರ್ಯಕರ್ತರು, ಸಾರ್ವಜನಿಕರು ಹಾಗೂ ಮಹಿಳೆಯರು ಉಪಸ್ಥಿತರಿದ್ದರು.
ಬಲದಿಂದ ನಮ್ಮ ಅಮಾಯಕ ನಾಗರಿಕರು, 26 ಜನ ಅಮಾಯಕ ನಾಗರಿಕರು ಅವರ ಕುಟುಂಬಸ್ಥರ ಎದುರುಗಡೆನೆ ಸಾವನ್ನಪ್ಪಿದ್ದು ನಮಗೆಲ್ಲರಿಗೂ ಕೂಡ ನೋವಿನ ಸಂಗತಿ. ಆ ಒಂದು ಭಯೋತ್ಪಾದಕ ಕೃತ್ಯಕ್ಕೆ ನಮ್ಮ ಸೈನ್ಯ, ಭೂಸೇನೆ, ನೌಕಾಸೇನೆ, ವಾಯುಸೇನೆ ಮೂರೂ ಸೇರಿ ಒಂದು ಪ್ರತ್ಯುತ್ತರವನ್ನ, ಒಂದು ಬಲವಾದಂಥ ಪ್ರತ್ಯುತ್ತರವನ್ನ ಕೊಟ್ಟದ್ದ ಕಾರಣಕ್ಕಾಗಿ ಇವತ್ತು ಈ ಒಂದು ಕೋಟೆ ಪಟ್ಟಣದಲ್ಲಿ ಕೋಟೆ ಮತ್ತು ಸರಗೂರು ತಾಲೂಕಿನ ಎಲ್ಲ ಬಂಧುಗಳು ಕೂಡ ಸೇರಿ ಈ ಒಂದು ತಿರಂಗ ಯಾತ್ರೆಯನ್ನ ಕೈಗೊಂಡಿರುವಂತಹದ್ದು ನಮ್ಮ ಸೇನೆಯ ಒಂದು ಶೌರ್ಯವನ್ನ ಪ್ರಶಂಸಿಸುವುದರ ಜೊತೆಗೆ ಮತ್ತು ಮುಂದಿನ ದಿನಮಾನಗಳಲ್ಲಿ ಕೂಡ ಅವರೆಲ್ಲರ ಬೆಂಬಲಕ್ಕೆ ನಾವು ಕೂಡ ಇದ್ದೇವೆ ಅನ್ನೋದನ್ನ ತೋರಿಸ್ಕೊಳ್ಳೋಕ್ಕೋಸ್ಕರ ನಾವೆಲ್ಲರೂ ಕೂಡ ಇವತ್ತು ಈಗಾಗಲೇ ಮುಖಂಡರು ಹೇಳಿದ ಹಾಗೆ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲರೂ ಕೂಡ ಭಾಗವಹಿಸಿ ಈ ಒಂದು ಸಂದರ್ಭದಲ್ಲಿ ಹಾಜರಿರುವಂತಹದ್ದು ನಮ್ಮ ಸೇನೆ ನಮ್ಮ ಹೆಮ್ಮೆ ಅನ್ನೋದನ್ನ ನಾವೆಲ್ಲರೂ ಕೂಡ ತಿಳ್ಕೊಳ್ಬೇಕಾಗಿದೆ.